Audio Jungle. Audio Jungle.
Prema ವಿಲೋಗ್ಗೆ ಸ್ವಾಗತ, ಎಲ್ರಿಗೂ ನಮಸ್ಕಾರ. ಇವತ್ತು ನಾವು ಪುದೀನ ರೈಸ್ ಮಾಡೋಣ. ನೋಡಿ, ಈ ಥರ ರೈಸು, ಇದು ಬುಲೆಟ್ ರೈಸು. ಇದನ್ನು ನಾನು ಈ ಥರ ಗ್ಲಾಸಲ್ಲಿ ಒಂದು ಗ್ಲಾಸ್ ತಗೊಂಡಿದ್ದೀನಿ. ಇದರಲ್ಲಿ ಇದು ಒಂದು ಪಾವು ಹಿಡಿಯುತ್ತೆ ಈ ಗ್ಲಾಸಲ್ಲಿ. ಇದನ್ನು 1 ಅವರ್ ನೆನೆಸ್ಬೇಕು. ನೋಡಿ, ನೀರಲ್ಲಿ ಹಾಕಿ ನಾನು ನೆನೆಸಿದ್ದೀನಿ. 1 ಅವರ್ 2 ಅವರ್ ನೆಂದರೂ ಏನೂ ಆಗಲ್ಲ ಈ ಅಕ್ಕಿ. ನೋಡಿ, ಚೆನ್ನಾಗಿ ಬರುತ್ತೆ ಅನ್ನ. ಇದೇ ಗ್ಲಾಸಲ್ಲಿ 2 ಗ್ಲಾಸು ನೀರು ತಗೋಬೇಕು ಅನ್ನ ಮಾಡುವಾಗ. ಏನೇನು ಬೇಕು ನೋಡೋಣ ಬನ್ನಿ. ಮೊದಲಿಗೆ ನೋಡಿ, ಪುದೀನ ಸೊಪ್ಪು ಒಂದು ಇಡೀ ತಗೊಂಡಿದ್ದೀನಿ. ನಾನು ಒಂದೇ ಗ್ಲಾಸ್ ಮಾಡ್ತಾಯಿರೋದು, ಅದಕ್ಕೋಸ್ಕರ ಇಷ್ಟು ತಗೊಂಡಿದ್ದೀನಿ. ನೀವು ಜಾಸ್ತಿ ಮಾಡೋದಾದ್ರೆ ಜಾಸ್ತಿ ಹಾಕಬೇಕು, ಒಂದು ಕಟ್ಟೆಲ್ಲ ಹಾಕ್ತಾರೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ತಗೊಂಡಿದ್ದೀನಿ. ಒಂದು 4 ನೋಡಿ ಹಸಿರು ಮೆಣಸಿನ್ಕಾಯಿ, ನೋಡಿ ಇಷ್ಟು ಶುಂಠಿ, ಒಂದು ಗೆಡ್ಡೆ ದೊಡ್ಡ ಗೆಡ್ಡೆ, ಒಂದು ಬೆಳ್ಳುಳ್ಳಿ. ಇದನ್ನೆಲ್ಲ ಮಿಕ್ಸಿಗೆ ಹಾಕಿ ರುಬ್ಬಬೇಕು. ಇದನ್ನು ರುಬ್ಕೊಳ್ಳೋಣ ಫಸ್ಟು, ಮಿಕ್ಸಿಗೆ ಹಾಕೋಣ ಮಿಕ್ಸಿ ಜಾರಿಗೆ. ನೋಡಿ, ಮೊದಲಿಗೆ ಹಸಿರು ಮೆಣಸಿನ್ಕಾಯಿ, ಶುಂಠಿ ಮತ್ತು ಬೆಳ್ಳುಳ್ಳಿ, ಮತ್ತು ಇದು ಅದು ಸ್ವಲ್ಪ ಒಂದು ಗ್ರೈಂಡ್ ಒಂದು ರೌಂಡ್ ಆದಮೇಲೆ ಈಗ ಸೊಪ್ಪು ಹಾಕ್ಕೊಳ್ಳೋಣ, ಪುದೀನ ಸೊಪ್ಪು. ನೋಡಿ, ಒಂದು ರೌಂಡ್ ಆಗಿದೆ. ನಾವು ಪುದೀನ ಸೊಪ್ಪು ಹಾಕ್ತಾಯಿದ್ದೀನಿ. ಪುದೀನ ಸೊಪ್ಪು ಮತ್ತು ಸ್ವಲ್ಪ ಇದೆ ಕೊತ್ತಂಬರಿ ಸೊಪ್ಪು, ಜಾಸ್ತಿ ಬೇಕಾಗಿತ್ತು ಇಲ್ಲ, ಕೊತ್ತಂಬರಿ ಸೊಪ್ಪು ಜಾಸ್ತಿ ಇಲ್ಲ, ಅದಕ್ಕೋಸ್ಕರ. ಸ್ವಲ್ಪ ನೀರು ಹಾಕೋಣ, ಆ ಸೊಪ್ಪು ರುಬ್ತಾ ಇಲ್ಲ, ಚೂರು, ಜಾಸ್ತಿ ಬೇಡ, ಸ್ವಲ್ಪ.
ನೋಡಿ, ರುಬ್ಬಾಗಿದೆ. ಇದನ್ನೊಂದು ಸೈಡಿಗೆ ಇಟ್ಕೊಳ್ಳೋಣ. ನೋಡಿ, ಒಗ್ಗರಣೆಗೆ ಒಂದು ಚಿಕ್ಕ ಈರುಳ್ಳಿ, ಒಂದೇ ಒಂದು ಟೊಮೊಟೊ ತಗೊಂಡಿದ್ದೀನಿ ಚಿಕ್ಕದು. ಟೊಮೊಟೊ ಏನು ಬೇಡ, ಅದರ ರುಚಿ ಇರುತ್ತೆ, ಅದಕ್ಕೋಸ್ಕರ. ನೋಡಿ, ಮೊದಲಿಗೆ ಕಲ್ಲುವು, ನೋಡಿ ಮೊಗ್ಗು, ಮತ್ತು ಒಂದೇ ಒಂದು ಲವಂಗ ತಗೊಂಡಿದ್ದೀನಿ. ನಾನು ಸ್ವಲ್ಪ ಮಾಡ್ತಾ ಇರೋದಕ್ಕೋಸ್ಕರ ಸ್ವಲ್ಪ ಖಾರ ಜಾಸ್ತಿ ಆಗುತ್ತೆ. ಆಮೇಲೆ ಮೊಗ್ಗು, ನೋಡಿ ಇದು ಚಕ್ಕೆ, ಪಲಾವ್ ಎಲೆ, ಮತ್ತು ಅರ್ಧ ಸ್ಪೂನ್ ಧನಿಯಾ ಪುಡಿ, ಮತ್ತು ಒಂದು ಸ್ವಲ್ಪ ಗರಂ ಮಸಾಲೆ, ಒಂದು ಕಾಲು ಸ್ಪೂನಷ್ಟು ಗರಂ ಮಸಾಲೆ ಪೌಡರು, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಇವಾಗ ಏನು ಮಾಡೋದು ನೋಡೋಣ. ಕುಕ್ಕರ್ ಇಟ್ಕೊಳ್ಳೋಣ ಫಸ್ಟು. ಕುಕ್ಕರಿಗೆ ಎಣ್ಣೆ ಹಾಕೋಣ. ಇದು ಗರಂ ಮಸಾಲೆ ಎಲ್ಲ ಮತ್ತೆ ಹಾಕೋದು. ಈರುಳ್ಳಿ ಫ್ರೈ ಆದಮೇಲೆ, ಈರುಳ್ಳಿ ಟೊಮೊಟೊ ಎಲ್ಲ ಫ್ರೈ, ಈರುಳ್ಳಿ ಫ್ರೈ ಆದಮೇಲೆ ಇದೊಂದು ಮಸಾಲೆ ಹಾಕಬೇಕು. ಆಮೇಲೆ ಇದೆಲ್ಲ ಹಾಕಬೇಕು ಗರಂ ಮಸಾಲೆ ಐಟಮು. ಫಸ್ಟ್ ಕುಕ್ಕರ್ ಇಟ್ಕೊಳ್ಳೋಣ. ನಾನು ಕುಕ್ಕರ್ ಇಟ್ಟಿದ್ದೀನಿ ಗ್ಯಾಸ್ ಮೇಲೆ. ನೋಡಿ, 2 ಗ್ಲಾಸು ನೀರು ತಗೊಂಡಿದ್ದೀನಿ. ಇದನ್ನು ಈ ಕಡೆ ಮಳ್ಳಕ್ಕೆ ಇಡಬೇಕು. ಈ ಗ್ಲಾಸಲ್ಲಿ 2 ಗ್ಲಾಸ್ ತಗೊಂಡಿದ್ದೀನಿ ನೀರು. ಇದು ಮಳ್ಳಿದ ಮೇಲೆ ಹಾಕಿದ್ರೆ ಬೇಗ ಆಗುತ್ತೆ ರೈಸು, ಅದಕ್ಕೋಸ್ಕರ. ನಾನು ಬೆಳಗ್ಗೆ ರೊಟ್ಟಿ ಮಾಡಿದ್ದೆ, ನಿನ್ನೆ ಕಡಲೆಕಾಳು ಸಾಂಬಾರಿತ್ತು, ಅದಕ್ಕೇ ರೊಟ್ಟಿ ಮಾಡಿದ್ದೆ. ನಮ್ಮ ಮಗಳು ತಿನ್ಕೊಂಡು ಹೋದ್ಲು ಸ್ಕೂಲಿಗೆ. ಇವಾಗ ಮತ್ತೆ ನಾಷ್ಟ ಕೊಡಬೇಕು ಅವಳಿಗೆ. ನೋಡಿ, ಇದಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ಗೋಡಂಬಿ ದ್ರಾಕ್ಷಿ ಎಲ್ಲ ಹಾಕ್ತಾರೆ ಪುದೀನ ರೈಸಿಗೆ, ಚೆನ್ನಾಗಿರುತ್ತೆ. ನಾನು ಅದೇನು ಇಲ್ಲ, ಗೋಡಂಬಿ ಇಲ್ಲ, ದ್ರಾಕ್ಷಿ ಇದೆ, ಅದಕ್ಕೋಸ್ಕರ ನಾನು ಹಾಕ್ತಾ ಇಲ್ಲ. ಅವಳು ದ್ರಾಕ್ಷಿ ಎಲ್ಲ ಹಾಕಿದರೆ ಎತ್ತಿಟ್ಟಿರ್ತಾಳೆ ಆಯ್ಸಿ, ಅದಕ್ಕೋಸ್ಕರ ನಾನು ಹಾಕ್ತಾ ಇಲ್ಲ. ಎಣ್ಣೆ ಬಿಸಿಯಾಗಿದೆ ನೋಡಿ. ಫಸ್ಟು ಚಕ್ಕೆ ಹಾಕ್ಕೊಳ್ಳೋಣ. ಚಕ್ಕೆ, ಕಲ್ಲುವು ಮತ್ತು ಲವಂಗ. ನೋಡಿ, ಇದು ಮೊಗ್ಗು ಬರುತ್ತಲ್ಲ ಅದು, ಇದು ಕಲ್ಲುವು. ಇದು ಒಂದು ಅವರು ಮಾರೋರು ಬರ್ತಾರೆ ನೋಡಿ, ಅವ್ರ ಹತ್ರ ಸಿಗುತ್ತೆ ನೋಡಿ. ಪಲಾವ್ ಎಲೆ ಹಾಕೋಣ. ಎಣ್ಣೆ ಚೆನ್ನಾಗಿ ಬಿಸಿಯಾಗಿದೆ, ಬಿಸಿ ಆದಮೇಲೆ ಹಾಕಬೇಕು. ಈರುಳ್ಳಿ ಹಾಕೋಣ. ನಾನು ತುಂಬ ಜಾಸ್ತಿ ಮಸಾಲೆ ಹಾಕ್ತಾಯಿಲ್ಲ, ಹೇಳಿದ್ದೀನಲ್ಲ. ಕಮ್ಮಿ ಅನ್ನ ಮಾಡೋದ್ರಿಂದ ಮಸಾಲೆ ಕಮ್ಮಿ ಇದ್ದರೆ ಚೆನ್ನಾಗಿರೋದು, ತುಂಬ ಆದರೆ ಚೆನ್ನಾಗಲ್ಲ. ಆಮೇಲೆ ಇದೆಲ್ಲ ಚೆನ್ನಾಗಿ ಫ್ರೈ ಆಗಲಿ.
ಅಲ್ಲಿ ನಾನು ನೋಡಿ ನೀರು ಇಟ್ಟಿದ್ದೀನಿ 2 ಗ್ಲಾಸು. 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸೇ ತಗೋಬೇಕು. ಇದು ನೀರು ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ನೀರು ಎಳ್ಕೊಳ್ಳುತ್ತೆ ಅನ್ನ. ಬುಲೆಟ್ ರೈಸು ಅಕ್ಕಿ ಚೆನ್ನಾಗಿದ್ದರೆ ನೀರು ಎಷ್ಟು ಹಾಕಿದ್ರೂ ಸ್ವಲ್ಪ ತಡೆಯುತ್ತೆ. ಅಕ್ಕಿ ಚೆನ್ನಾಗಿಲ್ಲ ಅಂದರೆ ಅನ್ನ ಮೆತ್ತಗಾಗೋಗುತ್ತೆ. ಇದಕ್ಕೆ ಸ್ವಲ್ಪ ಲಾಸ್ಟಲ್ಲಿ ಸ್ವಲ್ಪ ತುಪ್ಪನೂ ಹಾಕೋಣ, ಚೆನ್ನಾಗಿರುತ್ತೆ. ಅದ್ರ ಪರಿಮಳ ಚೆನ್ನಾಗಿ ಬರುತ್ತೆ ಟೇಸ್ಟು. ನೋಡಿ, ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನಾವು ಏನೇ ಅಡುಗೆ ಮಾಡೋದಾದರೂ ಅದ್ರ ಹಸಿ ವಾಸನೆ ಹೋದರೆ ಮಾತ್ರ ಅದು ಟೇಸ್ಟ್ ಚೆನ್ನಾಗಿರೋದು. ಹಸಿ ಹಸಿ ವಾಸನೆ ಬಂದರೆ ಚೆನ್ನಾಗಿರಲ್ಲ. ಮತ್ತು ಇದು ರುಬ್ಬಿದ್ದೀನಲ್ಲ, ಈ ಮಸಾಲೆನೂ ಚೆನ್ನಾಗಿ ಅದೇ ಎಣ್ಣೆಲೇ ಫ್ರೈ ಆಗಬೇಕು. ಇದು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಆಗಬೇಕು. ನಾನು ಸ್ವಲ್ಪ ಮಾಡೋದ್ರಿಂದ ಸ್ವಲ್ಪ ಅಳತೆಯಲ್ಲಿ ತೋರಿಸ್ತಾ ಇದ್ದೀನಿ. ನೀವು ಜಾಸ್ತಿ ಮಾಡುವಾಗ ಜಾಸ್ತಿ ಹಾಕಿ ಮಾಡಿ, ಐಟಮ್ ಎಲ್ಲ ಜಾಸ್ತಿ ತಗೊಂಡ್ರೆ ಸಾಕು. ನೋಡಿ, ಆ ಕಡೆ ನೀರು ಮಳ್ತಾ ಇದೆ. ಅದಕ್ಕೊಂದು ಪ್ಲೇಟ್ ಇಟ್ಟೋಣ. ಇದು ಚೆನ್ನಾಗಿ ಫ್ರೈ ಆಯಿತು. ಇವಾಗ ಈ ರುಬ್ಬಿರೋ ಮಸಾಲೆನ ನೋಡಿ, ಇದು ರುಬ್ಬಿರೋ ಮಸಾಲೆನ ಇದಕ್ಕೆ ಹಾಕೋಣ. ನಾನು ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿರು ಮೆಣಸಿನ್ಕಾಯಿ, ಪುದೀನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪು ಸ್ವಲ್ಪ ಇತ್ತು, ಇವಾಗ ರೇಟ್ ಜಾಸ್ತಿ ಆಗಿದೆ. 5 ರೂಪಾಯಿಗೆಲ್ಲ ಕೊಡಲ್ಲ, 10 ರೂಪಾಯಿ ಇವಾಗ. ನಾನು 5 ರೂಪಾಯಿಗೆ ತಂದಿದ್ದೆ, ಇವಾಗ ಕಟ್ಟು ಜಾಸ್ತಿ ಆಗಿದೆಯಂತೆ. ಇದು ನೀರು ಮರಳಿದೆ, ಆಫ್ ಮಾಡ್ಕೊಳ್ಳೋಣ ಅದು. ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ, ಆಮೇಲೆ ಟೊಮೊಟೊ ಮತ್ತು ಇದು ಹಾಕೋಣ. ಇದು ಸ್ವಲ್ಪ ನೀರೆಲ್ಲ ಹೋಗಲಿ, ನೀರಿನ ಅಂಶ. ನಾನು ಸ್ವಲ್ಪ ನೋಡಿ ತುಪ್ಪ ಹಾಕ್ತಾಯಿದ್ದೀನಿ. ಮಸಾಲೆ ಜಾಸ್ತಿ ಬೇಕು ಅನ್ನೋರು ಗರಂ ಮಸಾಲೆ ಎಲ್ಲ ಜಾಸ್ತಿ ಹಾಕ್ಬೋದು. 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ನೀರು ಹಾಕ್ರಿ, 3 ಗ್ಲಾಸಿಗೆ 6 ಗ್ಲಾಸ್ ನೀರು. ನಮ್ಮದಿದು ಕುಕ್ಕರ್ ಬೇಯೋದೇ 1/4 kg ಅಷ್ಟೇ. ಆದರೂ ಜಾಸ್ತಿ ಇಟ್ಟಿದ್ರೆ ಮತ್ತೆ ಫುಲ್ಲು ಮೇಲೆ ಬಂದ್ಬಿಡುತ್ತೆ. ನೋಡಿ, ಚಿಕ್ಕ ಕುಕ್ಕರ್ ಅಷ್ಟೇ, ಚಿಕ್ಕದು 1 ಲೀಟ್ರ್ ಕುಕ್ಕರ್ ಅಷ್ಟೇ. ನೋಡಿ, ಎಲ್ಲ ಚೆನ್ನಾಗಿ ಫ್ರೈ ಆದರೆ ಆ ಥರ ಎಣ್ಣೆ ಮೇಲೆ ಬರುತ್ತೆ ನೋಡಿರಿ, ನೀರೆಲ್ಲ ಫ್ರೈ ಆದರೆ.
ಆ ಥರ ಎಣ್ಣೆ ಬಿಡ್ಕೋಬೇಕು. ಆವಾಗ ಇದು ಚೆನ್ನಾಗಿ ಹಸಿ ವಾಸನೆ ಹೋಗಿದೆ ಅಂತ, ನೀರೆಲ್ಲ ಸೀದಿದೆ ಅಂತ. ನೋಡಿ, ಇವಾಗ ಅದಕ್ಕೇ ನಾನು ಈ ಗರಂ ಮಸಾಲೆ ಪೌಡರ್ ಮತ್ತು ಧನಿಯಾ ಪೌಡ್ರ್ ಹಾಕ್ತಾಯಿದ್ದೀನಿ. ಧನಿಯಾ ಪೌಡ್ರ್ ಬೇಕಾದ್ರೆ ಜಾಸ್ತಿ ತಗೊಳ್ರಿ, ನಾನು ಕಮ್ಮಿ ಅನ್ನ ಮಾಡ್ತಾ ಇರೋದಕ್ಕೋಸ್ಕರ ನಾನು ಕಮ್ಮಿ ತಗೊಂಡಿರೋದು. ನೋಡಿ, ಇವಾಗ ಅದೆಲ್ಲ ಆಗಿದೆ. ಈ ಟೊಮೊಟೊ ಹಾಕೋಣ ಒಂದು, ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಒಂದು ಟೊಮೊಟೊ ತಗೊಂಡಿದ್ದೀನಿ ನಾನು. ನೋಡಿ, ಗರಂ ಮಸಾಲೆ ಪೌಡ್ರೆಲ್ಲ ಹಾಕಿದ್ನಲ್ಲ, ಎಲ್ಲ ಫ್ರೈ ಆಗಲಿ ಚೆನ್ನಾಗಿ. ನೋಡಿ, ಚೆನ್ನಾಗಿ ಟೊಮೊಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ನೋಡಿ, ಎಲ್ಲ ಮಸಾಲೆ ಎಷ್ಟು ಚೆನ್ನಾಗಿ ಬೆಂದಿರೋದು ಕಾಣಿಸ್ತಾ ಇದೆ. ನೋಡಿ, ಬೆಂದಾಗ ಎಣ್ಣೆ ಮೇಲೆ ಬರುತ್ತೆ. ನೋಡಿ, ಮೇಲೆ ಬರೋದು ಕಾಣಿಸುತ್ತೆ. ನೀವೇನು ಅಡುಗೆ ಮಾಡೋದಾದ್ರೂ ಈ ಥರ ಚೆನ್ನಾಗಿ ಫ್ರೈ ಆದರೆ ಮಾತ್ರ ಅದು ಅಡುಗೆ ಟೇಸ್ಟ್ ಬರೋದು. ನಾವೇನೇ ತೋರಿಸಿದ್ರು ನೀವು ಮಾಡೋದ್ರ ಮೇಲಿದೆ. ತುಂಬ ಐಟಮ್ ಏನು ಹಾಕಿ ಮಾಡಲ್ಲ ನಾವು, ತುಂಬ ಐಟಮ್ಮೇ ಹಾಕಲ್ಲ. ನೋಡಿ, ಕಮ್ಮಿ ಕಮ್ಮಿ ಮನೇಲಿರೋದೇ ಸ್ವಲ್ಪ ಒಂದೆರಡು ಚಕ್ಕೆ, ಒಂದು ಲವಂಗ, ಆ ಥರ. ಏಲಕ್ಕಿ ಕಾಯಿ ಇರಲಿಲ್ಲ, ಏಲಕ್ಕಿ ಕಾಯಿ ಹಾಕಿದ್ರು ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಗರಂ ಮಸಾಲೆ ಸಾಕಷ್ಟೇ. 4 ಮೆಣಸಿನ್ಕಾಯಿ ಹಾಕಿದ್ದೀನಿ. ಪುದೀನ ಸೊಪ್ಪು ಸ್ವಲ್ಪ ಖಾರ ಇರುತ್ತಲ್ಲ, ಅದರಲ್ಲಿ ಖಾರ ಜಾಸ್ತಿ ಇರುತ್ತೆ ಎಲ್ಲದರಲ್ಲೂ. ಚಕ್ಕೆಲೂ ಖಾರ ಇರುತ್ತೆ, ಮತ್ತು ಶುಂಠಿ ಬೆಳ್ಳುಳ್ಳಿನೂ ಖಾರನೇ. ನೋಡಿ, ಇದೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೇನೆ ನಾವು ಉಪ್ಪು ಹಾಕೋಣ. ಚೆನ್ನಾಗಿ ಮಿಕ್ಸ್ ಆಗಲಿ ಎಲ್ಲ. ನೋಡಿ, ಅಕ್ಕಿ ನೆಂದಿತ್ತಲ್ಲ, ನೋಡಿ ಚೆನ್ನಾಗಿ ನೆಂದಿದೆ. ನೋಡಿ, ಇದು ಬುಲೆಟ್ ರೈಸು ಚೆನ್ನಾಗಿ ಬರುತ್ತೆ ಅನ್ನ. ಇದರಲ್ಲಿ ನೀರೆಲ್ಲ ತೆಗಿಯೋಣ ಇದರದ್ದು. ಅಕ್ಕಿ ಎಷ್ಟು ನೆನೆಯುತ್ತೆ ಅಷ್ಟು ಚೆನ್ನಾಗಿ ಬರುತ್ತೆ ಇವನ್ನ. ಹಂಗೆ ಡೈರೆಕ್ಟ್ ಹಾಕ್ಬೇಡಿ, ಯಾಕೆಂದರೆ ಅನ್ನ ಡೈರೆಕ್ಟಾಗಿ ಹಾಕಿದ್ರೆ ಅಕ್ಕಿ ಅಕ್ಕಿ ಇರುತ್ತೆ ಮತ್ತು ಬೇಗ ಬೇಯಲ್ಲ, ಅನ್ನನೂ ಜಾಸ್ತಿ. ಚೆನ್ನಾಗಿ ಫ್ರೈ ಆಗಿ ಎಣ್ಣೆ ಬಿಡ್ಕೊಂಡಿದೆ. ಇಲ್ಲಿ ನೋಡಿ, ನೀರು ಬಿಸಿಯಾಗಿದೆ, ಬಿಸಿನೀರು ಹಾಕ್ತೀನಿ ನಾನು. ಇದಕ್ಕೆ ಅಕ್ಕಿ ಹಾಕೊಳ್ಳೋಣ.
ಅಕ್ಕಿ ಹಾಕಿ ಎಲ್ಲ ಮಿಕ್ಸ್ ಮಾಡೋಣ. ಜೋರಾಗಿ ಮಿಕ್ಸ್ ಮಾಡಬಾರ್ದು, ಎಲ್ಲ ಅಕ್ಕಿ ಒಡೆದೋಗುತ್ತೆ, ಆಮೇಲೆ ಅಕ್ಕಿ ಪುಡಿ ಪುಡಿ ಆಗುತ್ತೆ. ಅದಕ್ಕೆ ನೀರು ಹಾಕೋಣ ಫಸ್ಟೇ. ನೋಡಿ, ನಾನು 2 ಗ್ಲಾಸ್ ಇಟ್ಟಿದ್ದೆ, ಫುಲ್ ಹಾಕ್ತಾಯಿದ್ದೀನಿ ನೋಡಿ, ಫುಲ್ ಹಾಕ್ತೆ ನೀರು. ಉಪ್ಪು ಸಾಕ ನೋಡೋಣ, ಕರೆಕ್ಟಾಗಿದೆ. ಒಂದು ಮಳ್ಳಿದ ಮೇಲೆ ನಾನು ಮುಚ್ಚಳ ಹಾಕ್ತೀನಿ. ನೋಡಿ ಕುದೀತಾ ಇದೆ. ನೋಡಿ, ಒಂದು ಕುದಿ ಬಂದಮೇಲೆ ಮುಚ್ಚಿದ್ರೆ ಅನ್ನ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ನಾನು ಕುದಿಯೋವರೆಗೂ ಕಾಯ್ತೀನಿ. ಅದು ನೀರು ಬಿಸಿ ನೀರು ಹಾಕಿದ್ನಲ್ಲ ನೋಡಿ, ಕುದ್ದಿದೆ. ಇವಾಗ ಒಂದು ಮುಚ್ಚಳ ಹಾಕಿ ಒಂದು ವಿಷಲಾದರೆ ಸಾಕು. ಒಂದು ವಿಷಲಾಗಿ ಸ್ವಲ್ಪ ಸಣ್ಣ ಮಾಡಿದ್ರೆ ಸಾಕು, ನೀರೆಲ್ಲ ಹಿಂಗಿರುತ್ತೆ ಚೆನ್ನಾಗಿ. ನೋಡಿ ಯಾವ ಥರ ಕಾಣಿಸ್ತೈತೆ ಉದ್ದುದ್ದಾಗಿ ಅನ್ನ ಚೆನ್ನಾಗಿ. ಮುಚ್ಚಳ ಹಾಕೋಣ. ಒಂದು ವಿಷಲಾಗಲಿ, ಒಂದು ವಿಷಲಾಗಲಿ. ಅಷ್ಟರೊಳಗೆ ನಾವೆಲ್ಲ ಪಾತ್ರೆ ಎಲ್ಲ ತೊಳ್ಕೊಳ್ಳೋಣ. ಅಷ್ಟರೊಳಗೆ ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಮನೆ ಒರೆಸಿದ್ರೆ ಆಯಿತು ಕೆಲಸ ಎಲ್ಲ. ನಾನು ಟೈಮ್ ಇರುವಾಗ ಬಟ್ಟೆನೂ ಹೊಲಿತೀನಿ, ಬ್ಲೌಸ್ ಹೊಲಿತೀನಿ. ದಿವ್ಸಕ್ಕೊಂದು ಹೊಲಿದ್ರೆ ಸಾಕು. ನೋಡಿ, ಒಂದು ವಿಷಲಾದರೆ ಸಾಕು. ನಾನು ಮಳ್ಳಿದ ಮೇಲೆ ಕುಕ್ಕರ್ ಮುಚ್ಚಳ ಹಾಕಿದ್ದೀನಲ್ಲ, ಅದಕ್ಕೋಸ್ಕರ ಒಂದು ವಿಷಲಾದರೆ ಸಾಕು. ನನ್ನ ಪಾತ್ರೆ ಎಲ್ಲ ತೊಳೆದಾಯಿತು. ಇನ್ನು ಸ್ವಲ್ಪ ಮನೆ ಒರೆಸಿದ್ರೆ ಆಯಿತು. ಮತ್ತು 12:15ಕ್ಕೆ ಸ್ಕೂಲ್ ಹತ್ರ ಹೋಗಿ ಊಟ ಕೊಡಬೇಕು. ವಿಷಲ್ ಆಗಿದೆ, ಆರೋವರೆಗೂ ಕಾಯೋಣ. ನೋಡಿ, ಗ್ಯಾಸ್ ಬಂದ್ ಮಾಡ್ತಾಯಿದ್ದೀನಿ. ವಿಷಲ್ ಆರಲಿ, ಅಷ್ಟೊತ್ತಿಗೆ ನಾನು ಮನೆಯೆಲ್ಲ ಒರೆಸ್ಕೊಬಿಡ್ತೀನಿ. ಮನೆಯೆಲ್ಲ ಒರೆಸಿ ಮತ್ತು ಸ್ಕೂಲ್ ಹತ್ರ ರೆಡಿ ಆಗಬೇಕು, ಮತ್ತು ಅಂಗಡಿ ಹತ್ರ ಹೋಗಿ ಟೀ ಕೊಟ್ಟು ಬರಬೇಕು. ಎಲ್ಲ ಒರೆಸಾದ್ಮೇಲೆ ನಾನು ಅಂಗಡಿ ಹತ್ರ ಹೋಗ್ತೀನಿ.
ಸ್ಕೂಲ್ ಬ್ಯಾಗಿಗೆ ನ್ಯಾಪ್ಕಿನ್ನು ಮತ್ತು ಸ್ಪೂನ್ ಎಲ್ಲ ಹಾಕೋಣ. ನಾನು ಈ ಬಾಕ್ಸಲ್ಲಿ ಕೊಡ್ತೀನಿ ಸಾಕು ಅವಳಿಗೆ. 4 ಗಂಟೆಗೆ ಬರ್ತಾಳೆ. ಮತ್ತು ನೆಕ್ಸ್ಟ್ ವಾರದಿಂದ 6 ಗಂಟೆ ಸ್ಕೂಲು. ಆವಾಗ ಸ್ವಲ್ಪ ಸ್ನ್ಯಾಕ್ಸಿಗೆ ಏನಾದರೂ ಕೊಡಬೇಕು, ಬಿಸ್ಕೆಟು ಇಲ್ಲ ಮಾವಿನ ಹಣ್ಣು ಏನಾದರೂ. ನೋಡಿ ಆರಿದೆ, ನೋಡೋಣ ಬನ್ನಿ. ಕುಕ್ಕರ್ ಆರಿದೆ ನೋಡಿ, ಕುಕ್ಕರ್ ಫುಲ್ ಆಗಿದೆ. ನಾನು ಹೇಳಿದ್ನಲ್ಲ, ಮಸಾಲೆ ಎಲ್ಲ ಹಿಂಗೆ ಮೇಲೆ ಬಂದು ಕೂತಿರುತ್ತೆ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ ಈ ಥರ. ನೋಡಿ, ಒಂದು ಅಕ್ಕಿ ಒಡೆದೋಗಿಲ್ಲ, 2 ಅವರ್ ನೆಂದ್ರೂ ನೋಡಿ ಒಂದು ಅಕ್ಕಿನೂ ಕೂಡ ಇದಾಗಲ್ಲ, ಒಡೆದೋಗಲ್ಲ. ನೋಡಿ ಅಕ್ಕಿ ಯಾವ ಥರ ಇರುತ್ತೆ ಅನ್ನ. ನೋಡಿ ಸ್ವಲ್ಪ ಕೂಡ ನೀರಿಲ್ಲ, ಕರೆಕ್ಟಾಗಿ ಆಗಿದೆ. ಕುಕ್ಕರ್ ಫುಲ್ಲಾಗಿದೆ ನೋಡಿ, ಚಿಕ್ಕ ಕುಕ್ಕರೆಲ್ಲ ಫುಲ್ಲಾಗಿದೆ ನೋಡಿ. ಒಂದು ಪ್ಲೇಟಿಗೆ ತಗೊಳ್ಳೋಣ. ನೋಡಿ ಪುದೀನ ರೈಸು ರೆಡಿಯಾಗಿದೆ. ಇದಕ್ಕೆ ಮೊಸರು ತಂದಿದ್ದೆ ನಾನು, ಇದಕ್ಕೇನು ಮೊಸರು ಬೇಡ, ಬೇಕಂದರೆ ನೀವು ಮೊಸರು ಬಜ್ಜಿ ಮಾಡ್ಕೊಳ್ರಿ. ಈರುಳ್ಳಿ ಮತ್ತು ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಎಲ್ಲ ಹಾಕಿ. ನಾನು ಹಾಗೇನೆ ಸುಮ್ಮನೆ ಮೊಸರು ಒಂದು 1/4 ಲೀಟ್ರ್ ತಂದಿದ್ದೆ. ಇದಕ್ಕಿಡ್ತೀನಿ ಸರ್ವ್ ನೋಡಿ ತೋರಿಸೋದಕ್ಕೋಸ್ಕರ. ಟೇಸ್ಟ್ ಹೇಗಿದೆ ನೋಡೋಣ. ಟೇಸ್ಟ್ ಚೆನ್ನಾಗಿದೆ. ಬಿಸಿ ಇರುವಾಗಲೇ ತಿನ್ನಬೇಕು, ಸ್ವಲ್ಪ ಆರಿದ್ರೆ ಇನ್ನೂ ಚೆನ್ನಾಗಿರುತ್ತೆ. ತುಂಬ ಬಿಸಿ ಇದ್ದರೂ ತಿನ್ನೋಕ್ಕಾಗಲ್ಲ.
ಎಲ್ಲರಿಗೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ಫುಲ್ ನೋಡಿರಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಸಪೋರ್ಟ್ ಮಾಡಿ. ಮತ್ತು ಹೀಗೇನೆ ಎಲ್ಲರೂ ಸಪೋರ್ಟ್ ಮಾಡ್ತಾಯಿರಿ ಎಲ್ಲರೂ. ನಾನು ಹೀಗೆ ಒಂದೊಂದು ವೀಡಿಯೋಗಳು ಹಾಕ್ತೀನಿ, ಈಸಿ ಅಡುಗೆ ಮಾಡೋದನ್ನು ಹಾಕ್ತೀನಿ. ತುಂಬ ಐಟಮ್ ಏನು ಹಾಕೋದಿಲ್ಲ, ವೆರೈಟಿ ಏನು ಜಾಸ್ತಿ ತುಂಬ ವೆರೈಟಿ ಅಲ್ಲ, ಹಳ್ಳಿ ಕಡೆ ಮಾಡೋ ಅಡುಗೆನೇ ನಾನು ತೋರಿಸ್ತೀನಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ತಿಳಿಸಿ, ಒಂದು ಕಮೆಂಟಲ್ಲಿ ತಿಳಿಸ್ರಿ ಹೇಗಿದೆ ಅಂತ ಹೇಳ್ರಿ. ತುಂಬ ಚೆನ್ನಾಗಿ ಬಂದಿದೆ ರೈಸು. ಎಲ್ಲರಿಗೂ ಬಾಯ್ ಬಾಯ್. ಎಲ್ಲರೂ ಒಂದು ಶೇರು, ಕಮೆಂಟು, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಎಲ್ಲರಿಗೂ ಬಾಯ್ ಬಾಯ್.